ನಮಸ್ತೆ, ನಾನು S K Kuppast, Vivekananda Yoga Vigyan Kendra, Bagalkot ಯಿಂದ ಮಾತಾಡ್ತಾ ಇದ್ದೀನಿ. ಫ್ರಾನ್ಸಿನ ಒಂದು ರಸ್ತೆಯಲ್ಲಿ ನಡೆದಂಥ ಒಂದು ಸತ್ಯ ಘಟನೆ ಇದು. ಎನ್ ಷಡಕ್ಷರಿಯವರ ಕ್ಷಣ ಹೊತ್ತು ಅಣಿಮುತ್ತು ಪುಸ್ತಕದಿಂದ ಆಯ್ದುಕೊಂಡಂಥ ಒಂದು ಕಥೆ ಇದು. ಘಟನೆ ಆ್ಯಕ್ಚುಲಿ ಸತ್ಯ ಘಟನೆ ಇದು. ಅಲ್ಲೊಬ್ಬ ನಿರುದ್ಯೋಗಿ ಯುವಕ ಇದ್ದ. ಅವನು ಸಾಕಷ್ಟು ಕೆಲಸಗಳನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದ, ಎಲ್ಲ ಮಾಡ್ತಾ ಇದ್ದ. ಆದರೆ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಆಗಿದ್ದಿಲ್ಲ. ಅವನು ತನ್ನ ಒಂದು ಸಣ್ಣ ಕೊಠಡಿಯೊಳಗೆ ಬೇರೆ ಬೇರೆ ಕೆಮಿಕಲ್ಸ್ಗಳನ್ನೆಲ್ಲ ಸಾಧನೆಗಳನ್ನು ತಗೊಂಡು ಬಂದು ಕೆಲವು ಪರ್ಫ್ಯೂಮ್ಸ್ಗಳನ್ನು ತಯಾರು ಮಾಡ್ತಾ ಇದ್ದ. ಒಂದು ಸಲ ಹೊಸದೊಂದು ಪರ್ಫ್ಯೂಮನ್ನು ತಯಾರು ಮಾಡಿದ. ಸೊ ಇದನ್ನು ಒಯ್ದು ನನಗೆ ಮಾರ್ಕೆಟಿಂಗ್ ಮಾಡಬೇಕು ಅಂತ ಒಂದು ಅಂಗಡಿಗೆ ಹೋಗ್ತಾನೆ. ಅಂಗಡಿಗೆ ಹೋದಾಗ ಅಂಗಡಿಯವನು ಇವನ್ನೆಲ್ಲ ನೋಡ್ತಾನೆ, ಪರ್ಸ್ನಾಲಿಟಿ, ಅವನು ಶಾಬಿ ಡ್ರೆಸ್ ಇರ್ಬೋದು, ಶಾಬಿ ಲುಕ್ ಇರ್ಬೋದು, ನೋಡಿ ಅವನಿಗೆ ಒಳಗೆ ಕರ್ಕೊಳ್ಳೋಂಗಿಲ್ಲ, ಏ ಹೋಗೋ ಅಂತ ಹೇಳ್ಬಿಡ್ತಾನೆ. ಆದರೂ ಅವ ಕೇಳೋಂಗಿಲ್ಲ. ಸೊ ನನಗೆ ಇದನ್ನು ಪರ್ಫ್ಯೂಮ್ ನೋಡಿರಿ, ಇದು ಒಳ್ಳೇದಿದೆ, ಚಲೋ ಇದೆ, ಇದು ಮಾರ್ಕೆಟ್ ಮಾಡಿರಿ ಅಂತ ಹೇಳಿದ್ರೆ ಕೇಳೋಂಗಿಲ್ಲ. ಅವನ ಮಾಲಕ ಅವನು ಕತ್ತಿ ಹಿಡಿದು ದಬ್ಬಿಡ್ತಾನೆ, ನುಗ್ಗಿಸ್ಬಿಡ್ತಾನೆ. ಆ ಯುವಕ ಹೋಗಿ ರಸ್ತೆ ಮೇಲೆ ಬಿದ್ದು ಬಿಡ್ತಾನೆ. ಕೈಯೊಳಗಿರ್ತಕ್ಕಂಥ ಎಲ್ಲ ಪರ್ಫ್ಯೂಮ್ ಬಾಟಿಲ್ಗಳ ಸಣ್ಣ ಸಣ್ಣ ಬಾಟಿ ಕೆಳಗೆ ಬಿದ್ದು ಒಡೆದು ಎಲ್ಲ ನೆಲದ ಪಾಲಾಗ್ಬಿಡುತ್ತೆ. ಆದರೆ ಅದೇ ಹೊತ್ತಿಗೆ ಆ ನೆಲದ ಪಾಲಾದಂತಹ ಒಂದೇನು ಪರ್ಫ್ಯೂಮ್ಸ್ಗಳಿದೆ, ಅದರ ವಾಸನೆ ಎಲ್ಲ ಕಡೆ ಸಾಕಷ್ಟು ಹರಡಿಬಿಡುತ್ತೆ. ಅಲ್ಲೇ ಹೋಗ್ತಿರ್ತಕ್ಕಂಥ ಕೆಲವು ಹೆಣ್ಣು ಹುಡುಗಿಯರು, ಲೋ ನೆಕ್ ಹಾಕಿದವರು, ಹೈ ಹೀಲ್ಡ್ ಶೂಸ್ ಹಾಕಿದವರು ಅದನ್ನು ನೋಡ್ತಾರೆ. ಓ, ಎಂಥ ವಾಸನೆ ಇದು, ಓ ಭಾರಿ ವಾಸನೆ ಇದೆ ಅಂತ ಅಂಗಡಿ ಆತ ಕಡೆ ಬರ್ತಾರೆ. ಏನಿದು ಸೇಂಟ್ ಬಾಟಲ್ ನಿಮ್ಮಲ್ಲಿ ಇದೆಯಾ ಅಂತ. ಅವನು ಅಂಗಡಿಗೆ ಆತ ಬಹಳ ಚಾಣಾಕ್ಷ. ಅವನು ಅವನು ಅದೇನು ಬಿದ್ದಿತ್ತು ಅದನ್ನೇ ತನ್ನ ಮಾರ್ಕೆಟಿಂಗಿಗೆ ಬಳಸ್ತಾನೆ. ಅವನು ಹೇಳ್ತಾನೆ, ಹೌದೌದು, ನಾವೇ ಉದ್ದೇಶಪೂರ್ವಕವಾಗಿ ಜನರಿಗೆ ಗೊತ್ತಾಗಲಿ ಅಂತ ಬಾಟಲ್ಗಳನ್ನೇ ಕೆಳಗೆ ಚೆಲ್ಲಿದ್ವಿ, ವಾಸನೆ ಮಂದಿಗೆ ಗೊತ್ತಾಗಲಿ ಅಂತ. ಇವತ್ತು ಸಂಜೆ ಹೊತ್ತಿಗೆ ನಮ್ಮ ಅಂಗಡಿಯಲ್ಲಿ ಸಾಕಷ್ಟು ಸ್ಟಾಕ್ ಇರುತ್ತೆ, ಬಂದು ತಗೊಂಡು ಹೋಗ್ರಿ ಅಂತ ಅವರಿಗೆಲ್ಲ ಹೇಳ್ತಾನೆ. ಈ ಮಾತನ್ನು ಕೇಳಿಸ್ಕೊಂಡು ಸ್ವಲ್ಪ ಹೊತ್ತಿನಲ್ಲಿ ಆ ಹುಡುಗ ಯುವಕ ತನ್ನ ರೂಮ್ಗೆ ಹೋಗಿ ಎಲ್ಲ ಕಚ್ಚಾ ಪದಾರ್ಥಗಳನ್ನು ಖರೀದಿ ಮಾಡಿ ಸಾಕಷ್ಟು ಪರ್ಫ್ಯೂಮ್ ಬಾಟಲ್ಗಳನ್ನು ತಯಾರು ಮಾಡಿ ದೊಡ್ಡ ದೊಡ್ಡ ಬಾಕ್ಸ್ಗಳನ್ನು ತಂದು ಆ ಅಂಗಡಿ ಖಾತೆಗೆ ಕೊಡ್ತಾನೆ ಕೊಡ್ತಾನೆ ಸೊ ಅಂಗಡಿಕಾರ ಲಕ್ಷ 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 ರೂಪಾಯಿಗಳನ್ನು ಆ ಯುವಕನಿಗೆ ಕೊಡ್ತಾನೆ ಕೊಡ್ತಾನೆ. ಓ, ಆ ಯುವಕ ಲಕ್ಷಾಧಿಪತಿ ಆಗಿಬಿಟ್ಟ ಒಮ್ಮಿಲ್ಲೊಮ್ಮಲೆ. ಸೊ ಏನಂದರೆ ಅದೃಷ್ಟದ ಬಾಗಿಲು ತೆಗೆದುಬಿಡುತ್ತೆ ಒಂದು. ಮುಂದೆ ಅದನ್ನೇ ಅವನು ವೃತ್ತಿ ಹೆಚ್ಚು ದೊಡ್ಡ ಪ್ರಮಾಣದಾಗ ಮಾಡ್ತಿರ್ಬೇಕಾದ್ರೆ ಅವನೊಬ್ಬ ಕೋಟ್ಯಾಧಿಪತಿ ಆಗ್ತಾನೆ. ಅದಕ್ಕೆ ಹೆಸರು ಒಂದು ಕೋಟ ಕೋಟಾ ಪರ್ಫ್ಯೂಮ್ಸ್. ಇವತ್ತು ಜಗತ್ತಿನಲ್ಲಿ ಎಲ್ಲ ಕಡೆ ಅದು ಹೆಚ್ಚು ಪ್ರಸಿದ್ಧಿಯಾಗಿದೆ, ಕೋಟಾ ಪರ್ಫ್ಯೂಮ್ಸ್ ಅಂತೇಳಿ. ಅಂದರೆ ಅದೃಷ್ಟದ ಬಾಗಿಲು ತೆಗಿಬೇಕಾದ್ರೆ ಯಾವುದಾದ್ರೂ ಒಂದು ಕ್ಷಣ ಬೇಕಾಗುತ್ತೆ, ಅದನ್ನು ಉಪಯೋಗ ಮಾಡಬೇಕಾಗತ್ತೆ. ಆದರೆ ಯಾವುದೇ ಸಂದರ್ಭದಲ್ಲಿ ಯಾರಿಗೇ ಆದರೂ ಸಹಿತ ಅವಮಾನಗಳಾಗತ್ತೆ, ಇದು ಆಗುತ್ತೆ, ನನಗೆ ಎಲ್ಲೂ ಯಾರು ಎಕ್ಸೆಪ್ಟ್ ಮಾಡೋಂಗಿಲ್ಲ ಅಂತಕ್ಕಂಥ ಮನೋಭಾವನೆಯಿಂದ ಹೊರಬಂದು ದೃಢ ನಿಶ್ಚಯದಿಂದ ನಾನು ಯಾವುದಾದ್ರೂ ಕೆಲಸ ಮಾಡ್ತಿದ್ರೆ ಆ ಕೆಲಸದಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ ಅನ್ನಲಿಕ್ಕೆ ಇದೊಂದು ಉದಾಹರಣೆ. ಧನ್ಯವಾದಗಳು.